ಕಂಪ್ಲಿಯಲ್ಲಿ ವಿಜಯ ಕರುನಾಡ ರಕ್ಷಣಾ ವೇದಿಕೆ ಪ್ರತಿಭಟನೆ. ಮಹಾರಾಷ್ಟ್ರದ ಎಂಇಎಸ್ ಕಾರ್ಯಕರ್ತರ ಪುಂಡಾಟಿಕೆ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿರುವ ವಿಜಯ ಕರುನಾಡ ರಕ್ಷಣಾ ವೇದಿಕೆ ಸದಸ್ಯರು ಕರ್ನಾಟಕ ಬಂದ್ಗೆ ಬೆಂಬಲ ಸೂಚಿಸಿ ಕಂಪ್ಲಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಕಾರ್ಯಾಧ್ಯಕ್ಷ ವಿರೂಪಾಕ್ಷಿ ಯಾದವ್ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ವಾಸಿಸ್ತಾ ಇದ್ದ ಕರ್ನಾಟಕದ ವಿರುದ್ಧ ದುಷ್ಟಾಚಾರ ನಡೆಸುವವರ ವಿರುದ್ಧ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಸರ್ಕಾರದ ಸೌಲಭ್ಯ ಎಂಇಎಸ್ ಕಾರ್ಯಕರ್ತರಿಗೆ ಸಿಗಬಾರದು ಹಾಗೂ ಎಂಇಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಕಂಪ್ಲಿ ತಾಲೂಕು ಅಧ್ಯಕ್ಷ ಜಗದೀಶ್ ಪೂಜಾರ್, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಮಂಜುಳಾ ಬಿ ರಮೇಶ್, ಕವಿತಾ ಶಿವಕುಮಾರ್ ಸೇರಿ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ, ಕಂಪ್ಲಿ ತಾಲೂಕು ವತಿಯಿಂದ ನಾವು ರಾಜ್ಯ ಕಾರ್ಯಾಧ್ಯಕ್ಷ ವಿರೂಪಾಕ್ಷ ಯಾದವ್ ಅಂತ ಇವತ್ತು ತಹಸೀಲ್ದಾರಿಗೆ ಒಂದು ಮನವಿ ಮಾಡಿದ್ದೀವಿ. ಈ ಒಂದು 5 ನಿಮಿಷ ಹಿಂದೆ ಮನವಿ ಮಾಡಿದ ವಿಚಾರ ಏನಂದರೆ, ಹಿಂದೆ ಮಹಾರಾಷ್ಟ್ರ ಕರ್ನಾಟಕದ ಕಂಡಕ್ಟ್ರು ಡ್ರೈವರ್ಗಳನ್ನ ಅಲ್ಲಿ ಮಹಾರಾಷ್ಟ್ರಕ್ಕೆ ಹೋದಲ್ಲಿ, ಅದು ಮಹಾರಾಷ್ಟ್ರ ಕೂಡ ಅಲ್ಲ, ಬೆಳಗಾವಿಯಲ್ಲಿ ಆ ಮಹಾರಾಷ್ಟ್ರ ಪುಂಡರು ಅವ್ರಿಗೆ ಅಂತ ಅವಮಾನ ಮಾಡಿದಂಗೆಲ್ಲ ಕಂಡಕ್ಟ್ರು ಡ್ರೈವರ್ಗೆ ಅವಮಾನ ಮಾಡಿದರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಅಷ್ಟು ಜನಸಂಖ್ಯೆಗೆ ಅವಮಾನ ಮಾಡಿದಂಗೆ ಒಂದು, ಆಮೇಲೆ ಕನ್ನಡ ತಾಯಿಗೆ ಮಾಡಿದಂಗೆ ಒಂದು. ಆದರೆ ಅವರು ಪುಂಡಾಟಿಗಳಿಗೆ ನಾವು ಇವತ್ತು ಹೋರಾಟ ಮಾಡಿದ್ದು ಎದಕ್ಕಂದರೆ, ಈಗ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಅವರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಯಾರು ಮಹಾರಾಷ್ಟ್ರ ಪುಂಡರಿಗೆ ಅವ್ರಿಗೆ ಏನೇನು ಸವಲತ್ತುಗಳು ನಮ್ಮ ರಾಜ್ಯದ ಕಡೆಯಿಂದ ಅವ್ರಿಗೆ ಸವಲತ್ತು ಸಿಗ್ತಿದ್ದಾವಲ್ಲ, ಅವನ್ನೆಲ್ಲ ಫಸ್ಟ್ ಅವನ್ನೆಲ್ಲ ಬಂದ್ ಮಾಡ್ಬೇಕು. ಯಾರಿಗೆ ಹೇಳ್ತಾ ಇದೀವಿ ನಾವು? ಮುಖ್ಯಮಂತ್ರಿ ಹೇಳ್ತಾ ಇದೀವಿ. ಮುಖ್ಯಮಂತ್ರಿ ಕನ್ನಡದರ ಇದ್ದರೆ, ಕನ್ನಡ ಅಭಿಮಾನಿ ಆಗಿದ್ದರೆ, ಕನ್ನಡ ಮೇಲೆ ಕಳ ಇದ್ದರೆ ಅವರು ಕೂಡಲೇ ಅವ್ರಿಗೆ ಬರ್ತಕ್ಕಂಥ ಸವಲತ್ತುಗಳನ್ನು ಅತಿ ಶೀಘ್ರದಲ್ಲಿ ಬಂದ್ ಮಾಡಬೇಕು. ಆಗ ಬಂದ್ ಮಾಡಿದಾಗ ಇಂಥ ಕನ್ನಡಿಗರ ಮೇಲೆ ಅವಮಾನ ಮಾಡಲಿಕ್ಕೆ ಅವರು ಯಾರೇ ಮಹಾರಾಷ್ಟ್ರ ಪುಂಡರಾಗಿರಲಿ, ಇನ್ನೊಬ್ಬರಾಗಿರಲಿ, ಇನ್ನೊಬ್ಬರಾಗಿರಲಿ, ಅವ್ರು ಯಾರೂ ಬರೋದಿಲ್ಲ. ಇವರಿಗೆ ರಾಜ್ಯ ಸರ್ಕಾರದಿಂದ ಇವರಿಗೆ ಸಪೋರ್ಟ್ ಮಾಡೋದ್ರಿಂದ ಪ್ರತಿಯೊಬ್ಬರು ವರ್ಷ ವರ್ಷ ಒಬ್ಬೊಬ್ಬರು ಒಂದೊಂದು ಸರಿ ಅವರು ಇದೇ ಥರ ಅವಮಾನ ಮಾಡ್ಕೊಂತ ಹೋಗ್ತಿದಾರೆ. ಆ ಥರ ಅವಮಾನ ಮಾಡಬಾರ್ದಂದ್ರೆ ಇರ್ತಕ್ಕಂಥ ರಾಜ್ಯ ಸರ್ಕಾರದಿಂದ ಅವ್ರಿಗೆ ಸವಲತ್ತುಗಳು ಇದಾವಲ್ಲ, ಆ ಸವಲತ್ತುಗಳನ್ನೆಲ್ಲ ಕ್ಲೋಸ್ ಮಾಡ್ಬೇಕು.
ಇವತ್ತು ಕರ್ನಾಟಕ ಬಂದೈತೆ, ಕಂಪ್ಲಿ ಬಂದು ಯಾಕೆ ಕರೆ ಕೊಡಲಿಲ್ಲ?
ನಾವು ಇವತ್ತು ಅವ್ರು ಮಾಡಿದಂಥ ಹಲ್ಕ ಕೆಲಸಕ್ಕೆ ನಾವು ಕರ್ನಾಟಕನ ಬಂದ್ ಮಾಡಿದ್ದಕ್ಕಾಗಿ ನಾವು ಕಂಪ್ಲಿ ಬಂದ್ ಮಾಡ್ತಾ ಇದ್ದೀವಿ. ಎದಕ್ಕೆ ಮಾಡಿಲ್ಲ ಅಂತಂದರೆ ಪರೀಕ್ಷೆಗಳು ಅದಾವೆ, ಮಕ್ಕಳ ಪರೀಕ್ಷೆ ಅದಾವೆ.
ಆ ಮಕ್ಕಳ ಪರೀಕ್ಷೆಕ್ಕಾಗಿ ಒಬ್ಬ ಹೋರಾಟಗಾರ ನಾವು ನ್ಯಾಯವಾಗಿ ನ್ಯಾಯ ಕೊಡ್ಸಕ್ಕಾಗಿ ನಮ್ಮ ಸಂಘಟನೆ ಇದೆ ಹೊರತು ಅನ್ಯಾಯ ಮಾಡಲಿಕ್ಕೆ ನಮ್ಮ ಸಂಘಟನೆ ಯಾವತ್ತಿಗೂ ನಾವು ಹೋಗೋದಿಲ್ಲ. ಅಂದರೆ ಇವತ್ತು ನಾವು ಬಸ್ಸುಗಳು ಬಂದ್ ಮಾಡಿದ್ದೀವಿ, ಆಮೇಲೆ ಅಂಗಡಿಗಳು ಮುಚ್ಚಟ ಅಂಗಡಿಗಳನ್ನ ಮುಚ್ಚಿದೀವಿ, ಪ್ರತಿಯೊಂದು ಶಾಲೆಗಳನ್ನೆಲ್ಲ ಮುಚ್ಚಿದೀವಿ ಅಂತಂದ್ರೆ ಇವತ್ತು ಶಾಲೆಯಲ್ಲಿ ಮಕ್ಕಳು ಭವಿಷ್ಯ ಇವತ್ತಿದೆ. ಒಂದು ವರ್ಷದ ಕಷ್ಟ ಪರೀಕ್ಷೆ ಮಾಡ್ತಾ ಇದ್ದಾರೆ, ಪರೀಕ್ಷೆ ಬರ್ತಿದ್ದಾರೆ ಅಂದ್ರೆ ಒಂದು ವರ್ಷದ್ದು ಇವತ್ತು ಬರ್ತಿದ್ದಾರೆ, ಅದು ಒಂದು ವರ್ಷದ ಅವರ ಭವಿಷ್ಯ. ಆ ಭವಿಷ್ಯವನ್ನು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಳಸಲ್ಲ, ಬೆಳೆಸ್ತತೆ ಹೊರತು ಅಳಸಲ್ಲ. ಆ ಒಂದು ವಿಚಾರ ಇಟ್ಟುಕೊಂಡು ನಾವು ಅವರು ಮಾಡಿದ ಕರ್ನಾಟಕ ಬಂದಕ್ಕೆ ನಾವು ಬೆಂಬಲ ಕೊಟ್ಟಿರೋದು ಶಾಂತಿಯುತದಿಂದ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಯಾರಿಗೆ? ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗೆ. ಅವರು ಮಾಡಿದಂಥ ಪುಂಡರಿಗೆ ಅತಿ ಶೀಘ್ರದಲ್ಲಿ ಅವ್ರನ್ನ ಬ್ಯಾನ್ ಮಾಡಬೇಕು ಮತ್ತು ಅವ್ರನ್ನ ಗಡಿಪಾರು ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿಗೆ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಡ ಮಾಡ್ತಿದ್ದೀವಿ ಒಂದು. ಆಮೇಲೆ ಹಿಂದೆ ನಿನ್ನೆ ನಡೆದಂಥ ಘಟನೆ, ಎಲ್ಲಿ ವಿಧಾನಸೌಧದಲ್ಲಿ ನಿನ್ನೆ ನಡೆದಂಥ ಘಟನೆ, ಯಾವುದೋ ಒಂದು ಯಾರಿಗೆ ಸ್ಪೀಕರಿಗೆ ಪೇಪರ್ ಹರಿದು ಬಿಸಾಕಿದ್ರು, ಅದು ಅವಮಾನಂತೆ. ಈ ಕನ್ನಡಿಗರಿಗೆ ಮಸಿ ಹಚ್ಚಿ ಅವ್ರನ್ನ ಬಡ್ದು ಎಲ್ಲ ಅವಮಾನ ಮಾಡಿದ್ರಲ್ಲ, ಅದು ಹೆಚ್ಚ ಇದು ಹೆಚ್ಚ ಇವರಿಗೆ. 224 ಶಾಸಕರಿಗೆ ನಾನು ಕೇಳ್ತಾ ಇದ್ದೀನಿ ಅವರಿಗೆ, ಅಂಥದ್ದಾದ್ರೆ ಅವಮಾನ ಅಂದ್ರೆ 18 ಜನರನ್ನ 6 ತಿಂಗಳು ಸಸ್ಪೆಂಡ್ನಾಗಿಟ್ರು. ಓಕೆ, ಅವ್ರು ಮಾಡಿರಲ್ಲ, ಓಕೆ ಒಪ್ಕೊಂತೀವಿ ನಾವು, ಇಲ್ಲ ಅಂತಲ್ಲ. ಈ ಕನ್ನಡಿಗರಿಗೆ ಅವಮಾನ ಮಾಡಿದ್ರಲ್ಲ, ನೀವೇನು ಮಾಡಿದ್ರಿ ಇವತ್ತು? ಅಲ್ಲೇ ಅಲ್ಲೇ ಯಾರು ಶಾಸಕರು ಇದಾರ, ಆ ಮಿನಿಸ್ಟರ್ ಇದಾರ, ಮಹಿಳಾ ಮಿನಿಸ್ಟರ್ ಅದಾರ, ಅವ್ರೇನು ಬಾಯಾಗ ಮಣ್ಣು ತಿಂತಿದಾರ ಅವರು? ಇದೆಲ್ಲ ನೋಡ್ಲಿಕ್ಕಾಗಿ ಅವ್ರು ಧ್ವನಿ ಎತ್ತಬೇಕಾಗಿತ್ತು. ಕನ್ನಡಿಗರಿಗೆ ಅವಮಾನ ಆದ್ರೆ ನಮಗೆ ಅವಮಾನ ಅಂತ ಹೇಳಿ ಧ್ವನಿ ಎತ್ತಬೇಕಾಗಿತ್ತು. ಹೋರಾಟಕ್ಕೆ ಇಳ್ಕಂತಾರ ಇವರು? ಹಾಗಾಗಿ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಭ್ರಷ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ಅಂತ ಹೇಳ್ತೀನಿ, ಭ್ರಷ್ಟ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಅಂತ ಪುಂಡಾಟಗಳನ್ನ ಮಾಡ್ತಕ್ಕಂಥವ್ರಿಗೆ, ಕನ್ನಡಿಗರಿಗೆ ಅವಮಾನ ಮಾಡ್ತಕ್ಕಂಥ ಪುಂಡಾಟಗಳನ್ನ ಅವ್ರನ್ನ ಗಡಿಪಾರು ಮಾಡ್ಬೇಕಂತ ಹೇಳ್ತಾ ನಮ್ಮ ವಿಜಯ ಕರುನಾಡ ರಕ್ಷಣಾ ವೇದಿಕೆಯಿಂದ ವತಿಯಿಂದ ಅವರಿಗೆ ಒತ್ತಡ ಮಾಡಿದ್ದೇವೆ. ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ. ಎಲ್ಲ ನಮ್ಮ ಸದಸ್ಯರು ಎಲ್ಲರೂ ಬಂದಿದ್ದಾರೆ, ಅವ್ರು ಸರಿ ನಾವು ಕೊಟ್ಟಿದ್ದೇವೆ. ಇಲ್ಲಿಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ.